ದುಡ್ಡು ಬಂದು ಹದಿನೈದು ದಿನ ಆಯಿತು ನಮ್ಮ ಹತ್ರ ದುಡ್ಡು ನಮ್ಮ ಇಲಾಖೆಗೆ.
ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನಲ್ಲಿ ಬಹಳ ಮುಖ್ಯವಾದ ಮಾಹಿತಿ ಲಭ್ಯವಾಗಿರುವಂತದ್ದು. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿಗಾಗಿ ಕಾಯ್ತಾ ಇದ್ದೀರಲ್ಲ, ಈ ಒಂದು ಹದಿನಾರನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿ ಹದಿನೈದು ದಿನ ಆಯ್ತು ಅಂತೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ನೀವು ನಂಬೋದಿಲ್ಲ, ನಾನು ಲೈವ್ ಪ್ರೂಫ್ ಆಗಿ ಅವರೇ ಹೇಳಿದಿರುವಂತದ್ದನ್ನ ಕ್ಲಿಪ್ ನಿಮ್ಗೆ ತೋರಿಸಿ ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಅವರು ಏನು ಹೇಳಿದ್ದಾರೆ ಅದನ್ನ ನಿಮ್ಮ ಮುಂದೆ ಇಟ್ಕೊಂಡು ಲೈವ್ ಪ್ರೂಫ್ ಆಗಿ ಮಾಹಿತಿಯನ್ನ ತಿಳಿಯೋಣ. ಈ ಒಂದು ಹದಿನೈದು ದಿನ ಆಯ್ತು ಬಿಡುಗಡೆ ಆಗಿ, ಆದ್ರೆ ನಮ್ಮ ಖಾತೆಗಳಿಗೆ ಯಾಕೆ ಹಣ ಬಂದಿಲ್ಲ ಅನ್ನುವಂತಹ ಕ್ವಶನ್ಸ್ಗಳು ನಿಮ್ಮ ತಲೆಯಲ್ಲಿ ಉಂಟಾಗಿರತ್ತೆ. ಸೊ ಹಾಗಾದ್ರೆ ಬನ್ನಿ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಇನ್ನು ಯಾಕೆ ಡಿಲೇ ಆಗ್ತಾ ಇದೆ? ನಿಮ್ಮ ಖಾತೆಗಳಿಗೆ ಈಗಾಗಲೇ ಬರಬೇಕಾಗಿತ್ತು, ಈಗಾಗಲೇ ಹದಿನೈದು ದಿನ ಬಿಡುಗಡೆ ಆಗಿದೆ ಅಂದ್ರೆ ಈಗಾಗಲೇ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಬೇಕಾಗಿತ್ತು. ಯಾಕೆ ಇನ್ನು ನಮ್ಮ ಖಾತೆಗಳಿಗೆ ಹಣ ಜಮಾ ಆಗಿಲ್ಲ ಅನ್ನುವಂಥದ್ದನ್ನು ಕೂಡ ತಿಳ್ಕೊಳ್ಳೋಣ. ಸೊ ಇನ್ನು ಉಳಿದಂತಹ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಏನು ಅಪ್ಡೇಟ್ ಬಂದಿದೆ ಎಲ್ಲನೂ ಕೂಡ ನಾವು ಒಂದೊಂದಾಗಿ ಮಾತುಕತೆ ಮಾಡ್ತಾ ಹೋಗೋಣ. ಸೊ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಈ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಈಗಾಗಲೇ ನಮ್ಮ ಇಲಾಖೆಗೆ ಹಣ ಬಂದು ಮುಟ್ಟಿದೆ. ಸುಮಾರು ಹದಿನೈದು ದಿನ ಆಯ್ತು, ಈಗಾಗಲೇ ಹಣ ಬಂದಿದೆ. ಮೂರು ತಿಂಗಳದ ಅಮೌಂಟ್ ಹಾಕೊಡ್ಬೇಕಾಗಿದೆ, ಆದ್ರೆ ಮೂರು ತಿಂಗಳದೇನಾಗೋದಿಲ್ಲ. ಸೊ ಮೊದಲನೇದಾಗಿ ನಾವು ಎರಡು ಅಥವಾ ಒಂದ್ ತಿಂಗಳದಾದ್ರೂ ನಾವು ಕ್ಲಿಯರ್ ಆಗಿ ಹಾಕ್ತೀವಿ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತದ್ದು. ಸೊ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಹಣ ಬಿಡುಗಡೆ ಆಗಿ ನಮ್ಮ ಕ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬಂದಿದ್ದೆ ಆದ್ರೆ ಸೊ ನಮ್ಮ ಖಾತೆಗಳಿಗೆ ಈಗಾಗಲೇ ಬರಬೇಕಾಗಿತ್ತು. ಹಾಗಾದ್ರೆ ಅಮೌಂಟ್ ಎಲ್ಲಿ ಹೋಗಿದೆ ಅನ್ನುವಂಥದ್ದನ್ನ ಹೇಳೋದಾದ್ರೆ, ಸೊ ಈಗಾಗಲೇ ನೀವು ಗ್ರಾಮ ಪಂಚಾಯತಿ ಹೆಸರನ್ನ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳಿದಿರಿ. ಆ ಒಂದು ಗ್ರಾಮ ಪಂಚಾಯತಿಗೆ ಅಮೌಂಟು ಟ್ರಾನ್ಸ್ಫರ್ ಆಗಿದೆ ಅಂತೆ. ಸೊ ಆ ಒಂದು ಗ್ರಾಮ ಪಂಚಾಯತಿಯಿಂದ ಅಮೌಂಟು ದುಡ್ಡು ನಮ್ಮ ಒಂದು ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರಬೇಕು. ಅಲ್ಲಿಂದ ಡಿ ಡಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತೆ. ಮೊದಲು ಹೇಗಿತ್ತು ಪ್ರೊಸೆಸರು ಅದೇ ರೀತಿ ಇರತ್ತೆ. ಈಗ ಗ್ರಾಮ ಪಂಚಾಯತಿಗೆ ಹಣ ಹೋಗತ್ತೆ ಅಂದ ಬಳಿಕ ಪ್ರತಿಯೊಬ್ರು ಕೂಡ ಭಯಭೀತರಾಗಿರ್ತೀರಿ, ಮತ್ತೆ ನಮ್ಗೆ ಹಣ ಇನ್ನೇನ್ ಸಿಗೋದಿಲ್ಲ ಬಿಡಪ್ಪ ಅಂತ ಹೇಳ್ಬಿಟ್ಟು ನಿರಾಸೆ ಕೂಡ ಗೊಂಡಿರ್ತೀರಿ. ಹೌದು ವೀಕ್ಷಕರೇ, ಇದು ನೀವು ಕೂಡ ಆ ಹೇಳ್ತಕ್ಕಂತಹ ಮಾಹಿತಿ ಕೂಡ ನಿಜಾನೇ. ಬಹಳಷ್ಟು ಜನ ಈ ಒಂದು ಗ್ರಾಮ ಪಂಚಾಯತಿಗೆ ಬೇಡ, ಇಲ್ಲಿ ಆ ಸಾಕಷ್ಟು ಹಣವನ್ನ ಲಪಟಾಯಿಸ್ಕೊಂಡು ಹೋಗುವಂತಹ ಚಾನ್ಸಸ್ ಇರತ್ತೆ. ಸೊ ಕಮಿಷನ್ಗಳನ್ನ ತೆಗೆದುಕೊಳ್ತಾರೆ. ಸೊ ರಶ್ ಆಗತ್ತೆ, ನಾವು ಅಲ್ಲಿಂದ ಹೋಗಿ ತೆಗೆದುಕೊಂಡು ಬರ್ಬೇಕಂದ್ರೆ ರಶ್ ಕೂಡ ಆಗತ್ತೆ. ಸಾಕಷ್ಟು ಇಡೀ ತಾಲೂಕಿನಲ್ಲಿರುವಂತಹ ಎಲ್ಲ ಮಹಿಳೆಯರು ಕೂಡ ಹೋಗ್ಬೇಕಲ್ವಾ.
ಅದಕ್ಕೋಸ್ಕರ ಆ ರೀತಿ ಬೇಡ, ಡೈರೆಕ್ಟ್ ಆಗಿ ನಮ್ಮ ಖಾತೆಗಳಿಗೆ ಡಿ ಬಿ ಟಿ ಮುಖಾಂತರ ಹಾಕಿ ಅಂತ ಹೇಳ್ತಾ ಇದ್ರಿ. ಸೊ ಅದರ ಪ್ರಕಾರನೇ ಹಾಕ್ತಕ್ಕಂಥದ್ದು. ಆದ್ರೆ ಒಂದ್ ಸ್ವಲ್ಪ ಪ್ರೊಸೆಸರು ಚೇಂಜ್ ಆಗ್ತಕ್ಕಂಥದ್ದು. ಒಂದ್ ಸ್ವಲ್ಪ ಏನಾಗತ್ತೆ, ಇಲ್ಲಿ ಡೈರೆಕ್ಟ್ ಆಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಇಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಹೋಗತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಡಿ ಡಿಗಳ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ ವೀಕ್ಷಕರೇ. ಸೊ ನೀವು ನಂಬೋದಿಲ್ಲ ಅಲ್ವಾ? ಸೊ ಈ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡು ಬನ್ನಿ, ನಿಮಗೆ ಕನ್ಫರ್ಮ್ ಆಗತ್ತೆ. ಸೊ ತದನಂತರ ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ವಿವರಣೆ ತಿಳ್ಕೊಳ್ಳೋಣ.
ಗೃಹಲಕ್ಷ್ಮಿ ಬಗ್ಗೆ ಮಾತಾಡ್ತೀವಿ.
ಗೃಹಲಕ್ಷ್ಮಿ ಈ ತಾಲೂಕ್ ಪಂಚಾಯತ್ ಮುಖಾಂತರ ಹಾಕೋದ್ರಿಂದ ಒಂದು ಸ್ವಲ್ಪ ಡಿಲೇ ಆಗಿದೆ. ಈಗಾಗಲೇ ನಾಲ್ಕು ತಾಲೂಕ್ ಪಂಚಾಯತ್, ಬ್ಯಾಂಗ್ಳೂರು ರೂರಲ್, ಅರ್ಬನ್ ಅಲ್ಲಿ, ಸಾರಿ ಅರ್ಬನ್ ರೂರಲ್ಲು ಅಲ್ಲಿ ಸೈಡ್ದಿಂದನೇ ಒಂದು ನಾಲ್ಕು ತಾಲೂಕ್ ಪಂಚಾಯತಿ ಹಾಕಿ ಆಮೇಲೆ ಮತ್ತೆ ನಮ್ಮ ಇಲಾಖೆಗೆ ದುಡ್ಡು ಬರುತ್ತೆ. ಮತ್ತು ಸೇಮ್ ಪ್ರೊಸೀಜರು, ಬಟ್ ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿಂದ ನಮ್ಮ ಇಲಾಖೆಗೆ ದುಡ್ಡು ಬಂದು ಡಿ ಡಿಗಳ ಮುಖಾಂತರ ಮುಂಚೆ ಯಾವುದಿತ್ತು ಅದೇ ಪ್ರೊಸೀಜರು, ಅದರಲ್ಲಿ ಯಾವ ಪ್ರೊಸೀಜರು ಚೇಂಜ್ ಇಲ್ಲ. ಒಂದೇನು ಅಂದರೆ ತಾಲೂಕ್ ಪಂಚಾಯತಿಗೆ ಹೋಗಿ ನಮ್ಮ ಇಲಾಖೆಗೆ ಬರ್ತದೆ, ಸೇಮ್ ಅದೇ ಮತ್ತೆ ನಮ್ಮ ಇಲಾಖೆಯಿಂದ ಗೃಹಲಕ್ಷ್ಮಿಗಳಿಗೆ.
ಅಂದ್ರೆ ಈಗ ಒಂದ್ ಎರಡು ಮೂರು ತಿಂಗಳು.
ಮೂರು ತಿಂಗಳಾಗೆಲ್ಲ ದುಡ್ಡು ಬಂದು ಹದಿನೈದು ದಿನ ಆಯಿತು ನಮ್ಮ ಹತ್ರ ದುಡ್ಡು, ನಮ್ಮ ಇಲಾಖೆಗೆ ದುಡ್ಡು ಬಂದು ಹದಿನೈದು ದಿನ ಆಯಿತು ನಮ್ಮ ಹತ್ರ ದುಡ್ಡು, ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ದುಡ್ಡು ಬಂದು ಹದಿನೈದು ದಿನ ಆಯಿತು. ತಾಲೂಕ್ ಪಂಚಾಯತಿಂದ ನಮ್ಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ. ಹೊಸದಾಗಿ ಅಂದಿದ್ದಕ್ಕೆ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಮುಂದಿನ ತಿಂಗಳಿಗೆಲ್ಲ ಮತ್ತೆ ಸರಿ.
ನೋಡಿದ್ರಲ್ಲ ವೀಕ್ಷಕರೇ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ನಾನು ಎರಡರಿಂದ ಮೂರು ಸಾರಿ ರಿಪೀಟ್ ಆಗಿ ನಾನು ಅದನ್ನ ತೋರಿಸಿದೆ. ಆ ದುಡ್ಡು ಬಂದು ಹದಿನೈದು ದಿನ ಆಯ್ತು ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಅಲ್ಲಿಂದ ನಿಮ್ಮ ಖಾತೆಗಳಿಗೆ ಬರಲ್ಲ ಡೈರೆಕ್ಟ್ ಆಗಿ, ಅದು ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಏನ್ ಬಂದಿರತಕ್ಕಂತಹ ದುಡ್ಡು ಏನಿದೆಯಲ್ಲ, ಸೊ ಅದು ನಿಮ್ಮ ಖಾತೆಗಳಿಗೆ ಡಿ ಡಿ ಮುಖಾಂತರ ನಿಮಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭ ಆಗತ್ತೆ. ಏನು ಪ್ರೊಸೆಸರ್ ಚೇಂಜ್ ಇಲ್ಲ, ಓನ್ಲಿ ಏನು ಗ್ರಾಮ ಪಂಚಾಯತಿಗೆ ಹೋಗಿ ನಿಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವಾಪಸ್ ಬರೋದೇ ಒಂದು ಪ್ರೊಸೆಸರ್ ಅನ್ನ ಆಡ್ ಮಾಡಿದ್ದಾರೆ. ಸೊ ಅಂಥದ್ರಲ್ಲಿ ನೀವು ಭಯ ಪಡ್ಬೇಕಾಗಿರುವಂಥದ್ದು, ಹಣ ಇನ್ಮೇಲಿಂದ ಸಿಗೋದಿಲ್ಲ ಅನ್ನೋಂಥದ್ದು ಏನ್ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಹೇಗೆ ನಿಮಗೆ ಪ್ರೊಸೆಸಿಂಗ್ ಮೊದಲು ಹೇಗಿತ್ತಲ್ವಾ, ಸೊ ಅದೇ ರೀತಿ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅನ್ನುವಂತಹ ಅನಿಸಿಕೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವೇ ಲೈವ್ ಪ್ರೂಫ್ ಆಗಿ ಈಗ ನೋಡಿದ್ರಿ. ಸೊ ಒಬ್ಬೊಬ್ರು ಈಗ ನಂಬೋದಿಲ್ಲ, ಹೀಗಾಗಿ ನಾನು ಆ ಒಂದು ಕ್ಲಿಪ್ ಅನ್ನ ತೋರಿಸ್ಬಿಟ್ಟು ನಿಮಗೆ ಲೈವ್ ಪ್ರೂಫ್ ಆಗಿ ಅವ್ರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನ ತಿಳಿಸಿದ್ದೀನಿ. ಸೊ ಇಲ್ಲ ನಿಮಗೆ ಡೌಟ್ಸ್ ಇದ್ರೆ ಇನ್ನೊಂದು ಸಾರಿ ರಿಪೀಟ್ ಆಗಿ ವಿಡಿಯೋನ ನೋಡ್ಕೊಳ್ಬಹುದು. ಇನ್ನು ಫೈ ಅದರಲ್ಲಿ ಆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬಗ್ಗೆನೂ ಕೂಡ ಮಾತುಕತೆ ಮಾಡಿದ್ದಾರೆ. ಫೈನಾನ್ಸ್ ಅಂದ್ರೆ ಏನು, ಈಗ ಸಾಲಗಳನ್ನ ತೆಗೆದುಕೊಳ್ಳುಕೊಂಡಿರ್ತಕ್ಕಂತಹ ಒಂದು ಮಹಿಳೆಯರ ಬಗ್ಗೆ ಇಲ್ಲಿ ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಸೊ ಅದರ ಅವಶ್ಯಕತೆ ಇಲ್ಲಿಲ್ಲ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು, ಅದಕ್ಕೋಸ್ಕರ ಅದಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ ಮಾತ್ರ ನಾನು ಕೊಟ್ಟಿದ್ದೆ, ಓಕೆನಾ. ಸೊ ಈಗ ಲೈವ್ ಪ್ರೂಫ್ ಆಗಿ ಎಲ್ಲನೂ ಕೂಡ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಏನೇ ಡೌಟ್ಸ್ ಇದ್ರು Instagram ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡ್ಬೋದು. ನಾನು ಕಂಟಿ ನಿಮಗೆ ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಆದರೆ ನಮ್ಮ ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು. ಸುಮಾರು ಎಂಬತ್ತೈದು ಸಾವಿರ ಸ್ನೇಹಿತರು ಅಲ್ಲಿ ನಮ್ಮ ಜೊತೆಗೆ ಇದ್ದಾರೆ. ಸೊ ನಮ್ಮ ಅಪ್ಡೇಟ್ಸ್ಗಳನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಸೊ ನೀವು ಕೂಡ ಅದರಲ್ಲಿ ಒಬ್ರು ಆಗ್ಬೋದು. ಸೊ ಆದಷ್ಟು ಫಾಲೋ ಮಾಡ್ಕೊಳ್ಳಿ. ಇನ್ನಿತರ ಅಪ್ಡೇಟ್ಗಳನ್ನ ಅಲ್ಲಿ ಕೂಡ ಕೊಡ್ತಾ ಇರ್ತೀವಿ. ಸೊ ಅಲ್ಲಿ ಕೂಡ ಜಾಯ್ನ್ ಆಗಿ, ಬೋಡ್ಕಾಸ್ಟ್ ಚಾನಲ್ ಬಯೋದಲ್ಲಿರುತ್ತೆ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.